ಕುರಿ ಹಾಗೂ ಕುರಿಗಾಹಿಗಳಿಂದ ಮತ್ತು ಸಾರ್ವಜನಿಕರಿಂದ ಪಂಚಾಯಿತಿಗೆ ಮುತ್ತಿಗೆ. ಗೈರಣ್ಣ ಜಾಗದಲ್ಲಿ ಸೌರ ವಿದ್ಯುತ್ ಉತ್ಪಾದನಾ ಘಟಕ ಸ್ಥಳಾಂತರಿಸಲು ಆಗ್ರಹಿಸಿ ಪಂಚಾಯಿತಿಗೆ ಮುತ್ತಿಗೆ ಹಾಕಿದ್ದಾರೆ ಕುರಿಗಾಹಿಗಳು ಮತ್ತು ಸಾರ್ವಜನಿಕರು. ಕಣದಾಳ ಗ್ರಾಮದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸರ್ಕಲ್ನಿಂದ ಕುರಿಗಾಹಿಗಳಿಂದ ಕುರಿ ಸಮೇತ ಧಿಕ್ಕಾರ ಕೂಗುತ್ತಾ ಪ್ರತಿಭಟನೆ ನಡೆಸುತ್ತಾ ಗ್ರಾಮ ಪಂಚಾಯಿತಿ ಎದುರು ದಿಢೀರ್ ಪ್ರತಿಭಟನೆ ಮಾಡಿದ್ದಾರೆ. ಮತಕ್ಷೇತ್ರದ ಕಣದಾಳ ಗ್ರಾಮದ ಸರ್ಕಾರಿ ಗೈರಾಣ ಜಾಗದಲ್ಲಿ ಪಿಎಂ ಕುಸುಮ ಯೋಜನೆಯನ್ನ ಹದಿನೈದು ಎಕರೆ ಗೈರಾಣ ಜಾಗದಲ್ಲಿ ವಿದ್ಯುತ್ ಉತ್ಪಾದನಾ ಘಟಕ ನಿರ್ಮಿಸಲು ಮುಂದಾಗಿರುವ ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಕೂಗಿ ಕುರಿಗಾಹಿಗಳು ಆಕ್ರೋಶ ಹೊರಹಾಕಿದ್ದಾರೆ. ಸೌರ ವಿದ್ಯುತ್ ಉತ್ಪಾದನಾ ಘಟಕ ಸ್ಥಳಾಂತರ ಮಾಡುವಂತೆ ಆಗ್ರಹಿಸಿ ಗ್ರಾಮ ಪಂಚಾಯಿತಿಗೆ ಮುತ್ತಿಗೆ ಹಾಕಿ ಕುರಿಗಾಹಿಗಳು ಮತ್ತು ಸಾರ್ವಜನಿಕರು ತೀವ್ರ ಆಕ್ರೋಶ ಹೊರಹಾಕಿದ್ದಾರೆ. ಗ್ರಾಮದ ಸಂಗೊಳ್ಳಿ ರಾಯಣ್ಣ ಸರ್ಕಲ್ನಲ್ಲಿ ಟೈರ್ಗೆ ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸಿದ ಕುರಿಗಾಹಿಗಳು ಮತ್ತು ಸಾರ್ವಜನಿಕರು ಹಿಗ್ಗಾಮುಗ್ಗಾ ವಾಗ್ದಾಳಿ ಮಾಡಿದ್ದಾರೆ. ಕುರಿಗಾಹಿಗಳಿಂದ ಸಾರ್ವಜನಿಕರಿಂದ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ರಾಮನಗೌಡ ಪಾಟೀಲ್ ಇವರ ಮುಖಾಂತರ ತಹಸೀಲ್ದಾರ್ಗೆ, ತಹಸೀಲ್ದಾರ್ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ರಾಮಗೌಡ ಪಾಟೀಲ, ಲಕ್ಷ್ಮಣ ಹುಂಚಾಳೆ, ರಾಮಕೃಷ್ಣ ದಳವಾಯಿ, ಶ್ರೀಶೈಲ ಮಾಂಗ, ವೆಂಕಟಪತಿ ನಾಯಕ, ಮಹದೇವ್ ಮಾಂಗ, ಆನಂದ ವಡರ, ಶೇಖರ್ ಮಾಂಗ, ನಾಗವಡ್ಡರ ಮತ್ತಿತರರು ಉಪಸ್ಥಿತರಿದ್ದರು.
ಸರ್, ನಾವ್ರಿ ಇವತ್ತ ಏನಾಗಿತ್ತಂದ್ರ ವಿಷಯ ರೀ, ಆ ನಮ್ಮಲ್ಲಿ ಆ ಗೌಂಟನ್ ಜಾಗ ಇತ್ರಿ, ಗೈರಾನ್ ಜಾಗ ಇತ್ರಿ,
ನಾವು ಕುಡಿಯೋ ಬಂದಿಲ್ಲ ಅಲ್ಲಿ.
ಗೈರಾನ್ ಜಾಗ ಇತ್ರಿ. ಗೈರಾನ್ ಜಾಗ ಒಳಗೆ ಏನೈತ್ರಿ, ಪಿ ಎಂ ಕೃಷ್ಣ ಯೋಜನೆ ಒಳಗ ಸರ್ ಅದನ್ನ ಹದಿನೈದು ಎಕರೆ ಜಮೀನ ಡಿ ಸಿ ಅವರ ಬಿಟ್ಟು ಕೊಡತ್ತಾರ ಆ ಸೋಲಾರ್ ಕಂಪ್ನಿ ಅವ್ರಿಗೆ. ನಾವೇನ್ ಆತಿದ್ರು ಸರ್, ನಮ್ಮಲ್ಲಿ ಈ ಭಾಗದಾಗ ಹೆಚ್ಚು ಕಡಿಮೆ ನಮಗ್ ಇರುದು ಅಂದ್ರೆ ಇದು ಒಂದ ಜಾಗ ರೀ. ಅಲ್ಲಿ ಹತ್ ಹತ್ತರಿಂದ ಇಪ್ಪತ್ ಇಪ್ಪತ್ತೈದು ವರ್ಷ ಆತ್ ಹೆಚ್ಚು ಕಡಿಮೆ ಹತ್ತು ಫುಟ್ ಹೈಟ್ ಅದಾವ್ರಿ ಗಿಡಗಳು. ಅಲ್ಲಿ ಆಲ್ರೆಡಿ ಫಾರೆಸ್ಟ್ ಬೆಳೆಸಿದ್ವಿ ನಾವು, ಗಿಡಗಳು ಬೆಳೆಸಿದ್ವಿ. ಅದಕ್ಕೆ ಆ ಕಾರಣದಿಂದ ಆ ಕಾರಣದಿಂದ ನಮಗ್ ಏನಾಗ್ಬಿಟ್ಟೈತ್ರಿ ಸರ, ಕುರಿ ಮೇಯ್ಸಾಕು ಜಾಗ ಇಲ್ರಿ, ನಾವು ಕುರಿ ಮೇಯ್ಸಾಕ್ ಜಾಗ ಇಲ್ರಿ.
ಇರ್ಲಾಗಿರೋ ನಾವು ನಮ್ಮ
ಅದಕ್ಕಾಗಿ ನಾವ ಇವತ್ತ ಸ್ಟ್ರೈಕ್ ಮಾಡಿ ಆ ಇದರಿಂದ ರೀ ನಮ್ ಬಸ್ ಸ್ಟ್ಯಾಂಡ್ ದಿಂದ ಗ್ರಾಮ ಪಂಚಾಯತಿವರೆಗೆ ನಮ್ಮ ಆ, ಕುರಿಗಳ ಊರಿನ ಗ್ರಾಮಸ್ಥರ ಎಲ್ಲಾ ಮುತ್ತಿಗೆ ಹಾಕುವ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ವಿ, ಸ್ಟ್ರೈಕ್ ಇಟ್ಕೊಂಡಿದ್ವಿ ರೀ. ಅದರ ನಂತರ ಇನ್ನೊಂದ್ ಏನಂದ್ರ ರೀ, ನಮ್ಮ
ಇಲ್ಲ, ಈ ಗೈರಾನ್ ಜಾಗದಾಗ ಏನು ಮಾಡತ್ತಾರ ಅವ್ರ?
ಗೈರನ್ ಜಾಗದಾಗ ಆಲ್ರೆಡಿ ನಾವು ಸುಮಾರ್ ಐವತ್ತರಿಂದ ಅರವತ್ತು ವರ್ಷ ಹಿಂದಿನ ಮನಿಗಳದಾವ್ರಿ, ಹಳಿ ಮನಿಗಳದಾವ್ರಿ.
ನಾವು ತಿನ್ನಾಕ ಹೋಗಿಲ್ರಿ.
ಅಟ್ಟ ದಿವ್ಸ ಹಳಿದಿಂದ ನಾವು ಮನಿಪಾಳೆ ತುಂಬ್ಕೋತ ಎಲ್ಲಾ ಮಾಡ್ಕೋತ ಬಂದಿದ್ವಿ ರೀ. ನಮಗ ಬೇರೆ ಕಡೆ ಜಾಗ ಇದ್ರುನು ಇಲ್ಲಿ ಮನಿ ಕಟ್ಟಾಕ ನಮಗ ಆಗ ಉತ್ತಾರ ಕೊಟ್ಟಾರ ಯಾರ್ರಿ, ಪಂಚಾಯತಿ ಅವ್ರು ಉತ್ತಾರ ಕೊಟ್ಟಾರ. ಮತ್ತ ಅದನ್ನ ನಮ್ಗ ಉತ್ತಾರು ಹಕ್ಕುಪತ್ರನು ಕೊಡಾಕ್ತಾ ಇಲ್ರಿ. ಯಾಕಂದ್ರ ಬಾಳ ಬಡ್ರು ಅದಾರ. ಇವತ್ತಿನ ದಿವ್ಸನ್ಯಾಗ ಪತ್ರಾಸ್ ಹಾಕೊಂಡ ತಂಬು ಹಾಕೊಂಡ ಇರ್ತಕ್ಕಂತ ಜನ ಬಾಳ ಜನ ಐತ್ರಿ. ಮತ್ತ ಹಿಂದ ಘಾಟ್ಗೆ ಸಾಹೇಬ್ ಅವ್ರ ಎಂ ಎಲ್ ಇದ್ದಾಗ ಅವರು ಅಲ್ಲಿ ಗೈರಾನ್ ಜಾಗದಾಗ ಮನಿ ಕಟ್ಟಿ ಕೊಟ್ಟಾರ ಜಿ ಪಿ ಎಸ್ ಅವ್ರು.
ಗೌಡ್ರ ಕುರಿ.
ಪಿ ರಾಜು ಸಾಹೇಬ್ರ ಇದ್ದಾಗೂ ಸಹಿತ ರೀ ಒಂದ್ ಮೂ ಒಂದ್ ಐದ್ ಆರು ವರ್ಷ ತನಕ ರೀ ಫಸ್ಟ್ನೇ ಪೀಡ್ದಾಗ ಅಲ್ಲೆಲ್ಲ ಜಿ ಪಿ ಎಸ್ ಆಗ್ಯಾವು, ಎಲ್ಲ ಆಗ್ಯಾವ್ರಿ. ಈಗ ಪೈಲ ಎಲ್ಲ ಕಡೆ ಪುಟಪ್ ಮಾಡಿದ್ರು ಅವ್ರು. ಅದಕ್ಕಾಗಿ ನಾವು ಮಹೇಶ್ ತಮ್ಮಣ್ಣವ್ರಿಗೆ ಏನ್ ಮನವಿಯನ್ನು ಮಾಡ್ತೀವಿ ಅಂದ್ರ ರೀ, ನಮ್ಮ ಊರಿಗೆ ಗ್ರಾಮಸ್ಥರಿಗೆ ಮನಿಗೆ ಮನಿಗಳು ಏನೈತ್ರಿ ಹಕ್ಕುಪತ್ರ ಕುಡಿಸತ್ ಹೇಳಿ ಒಂದು ಮನವಿಯನ್ನು ಮಾಡತ್ತಿದ್ರು ಅವ್ರಿಗೆ. ಅದಕ್ಕಾಗಿ ಅದೇ ರೀತಿ ಇವತ್ತ ನಾವು ಪಂಚಾಯತಿ ಮುತ್ತಿಗೆ ಹಾಕೋ ಕಾರ್ಯಕ್ರಮವನ್ನು ಮಾಡಿದ್ದೀವ್ರಿ. ಮತ್ತ ಇವತ್ತ ತಹಶೀಲ್ದಾರ್ ಅವ್ರು ಬರ್ತಾ ಇದ್ರು, ಕಾರಣಾಂತರದಿಂದ ಬರಾಕಾಗಿಲ್ರಿ. ಆ ಅದ ಆ ಕಾರಣದಿಂದ ರೀ ನಾವು ಪಿ ಡಿ ಅವ್ರಿಗೆ ಏನ್ ಮಾಡಿದ್ವು, ಮನವಿ ಕೊಟ್ಟಿದ್ವಿ ರೀ. ಮನವಿ ಕೊಟ್ಟಿದ್ರೆ ಅವ್ರು ನಮಗ ಒಂದ್ ಹದಿನೈದು ದಿವ್ಸನಾಗ ಈ ಪ್ರಾಬ್ಲಮ್ ಸಾಲ್ವ್ ಮಾಡಿ ಕೊಡ್ತಂತ ಹೇಳ್ರಿ. ಅವ್ರು ಮಾಡಿ ಕೊಡ್ತಾನಂತಲೇ ನಾವು ಕೈ ಬಿಟ್ಟದ್ರಿ. ಇದನ್ನ ಮಾಡಿ ಕೊಡ್ಲಿಲ್ಲ ಅಂದ್ರೆ ಮತ್ತೆ ಮುಂದಿನ ದಿನಮಾನ ಒಳಗೆ ನಾವು ದೊಡ್ಡ ಪ್ರಮಾಣದಾಗ ಸ್ಟ್ರೈಕ್ ಮಾಡ್ತೀವಿ, ಹೋರಾಟವನ್ನು ಮಾಡ್ತೀವಿ.
ತಮ್ಮ ಹೆಸರು?
ನನ್ನ ಹೆಸರು ರಾಮಗೌಡ ಪಾಟೀಲ್, ಯುವ ಮೋರ್ಚಾ ಅಧ್ಯಕ್ಷ.
ಕಸಬಾಗಿ ಕುರಿಗೇಜ್ ಮಾಡ್ಕೋತ ಅವ್ರ ಜೀವನ ನಡ್ಸ್ಕೊತ ಬಂದಾರ ರೀ. ಅಲ್ಲಿ ಈಗ ತಹಸೀಲ್ದಾರ್ ಸರ್ ಆದೇಶ ಆಗೈತೆ ರೀ, ಪಿ ಎಮ್ ಕುಸುಮ ಯೋಜನೆಯಲ್ಲಿ ಹದಿನೈದು ಎಕರೆ ಲ್ಯಾಂಡನ್ನು ಬಿಟ್ಕೊಡೋಕೆ ಆದೇಶ ಆಗೈತೆ ರೀ. ಅದರ ವಿರೋಧಿಸಿ ನಾವು ಸಂಗೊಳ್ಳಿ ರಾಯಣ್ಣ ಸರ್ಕಲ್ದಿಂದ ಪಂಚಾಯತಿವರೆಗೆ ಕುರಿಗಳು ಹಾಗೂ ಹಲವಾರು ಜನರು ಕುರಿಗಾಯಿಗಳನ್ನು ಕುರುಬ ಸಮಾಜದ ಹಾಲುಮತ ಸಮಾಜದವರೆಲ್ಲ ಕೂಡಿಕೊಂಡು ಹಾಗೂ ನಮ್ಮ ಊರಿನ ಗ್ರಾಮಸ್ಥರೆಲ್ಲ ಕೂಡಿಕೊಂಡು ಪಿ ಡಿ ಒ ಸರ್ ಅವರಿಗೆ ಮನವಿ ಕೊಟ್ಟಿವ್ರಿ. ನಿನ್ನೆ ತಹಸೀಲ್ದಾರ್ ಸರ್ ಅವರಿಗೆ ಮನವಿ ಕೊಟ್ಟಿದ್ವಿ ರೀ ಕುರಿಗಾಯಿಗಳು ಎಲ್ಲರೂ ಕೂಡಿಕೊಂಡು. ಅದೇ ರೀತಿಯಾಗಿ ಗ್ರಾಮ ಪಂಚಾಯತಿಯಿಂದ ಹಾಗೂ ಅರಣ್ಯ ಇಲಾಖೆಯಿಂದ ಹತ್ತು ಹತ್ತು ವರ್ಷಗಳಿಂದ ಹತ್ತು ವರ್ಷಗಳಿಂದ ಸಸಿಗಳನ್ನು ನೆಟ್ಟು ಇವತ್ತು ಬೃಹತಾಕಾರದ ಸಸಿಗಳಾಗಿ ಮಾರ್ಪಟ್ಟವ್ರಿ ಸರ್. ಸುಮಾರು ಇಪ್ಪತ್ತು ಇಪ್ಪತ್ತೈದು ಫೂಟ್ ಸಸಿಗಳಾಗ್ಯಾವ. ಅವ್ನ ಕಡಿಯೋದ್ರಿಂದ ಪರಿಸರ ಮಾಲಿನ್ಯಕ್ಕೆ ಭಾಳ ಪರಿಸರ ಮಾಲಿನ್ಯ ಆಗ್ತೈತೆ ರೀ. ಮತ್ತು ಗ್ರಾಮ ಪಂಚಾಯತಿಯಿಂದ ಬದು ಕಂದಕಗಳನ್ನು ಭೂ ಕಂದಕಗಳನ್ನು ನಿರ್ಮಾಣ ಮಾಡ್ಯಾರ ರೀ. ಇದು ಮಳೆಗಾಲದಲ್ಲಿ ನೀರು ಶೇಖರಣೆಯಾಗಿ ಅಂತರ್ಜಲದ ಮಟ್ಟ ಹೆಚ್ಚಿಗೆ ಆಗಕ್ಕೆ ಅನುಕೂಲ ಮಾಡ್ತೈತೆ ರೀ. ಇದರಿಂದ ಬೋರ್ವೆಲ್ಗಳಿಗೆ ಬಾವಿಗಳಿಗೆ ನೀರಾಗ್ತಾವು. ಈ ಈ ಭಾಗದಲ್ಲಿ ಸೋಲಾರ್ ಪ್ಯಾನೆಲ್ ಅವರು ಕುಸುಮ ಯೋಜನೆ ಮಾಡೋದು ತಪ್ಪು ಅನ್ನಂಗಿಲ್ಲ ರೀ. ಇಲ್ಲೇ ಸಮೀಪದ ಗೈರನೆ ಐತ್ರಿ ಬಸ್ವಾಡದಲ್ಲಿ, ಅಲ್ಲಿ ಐದಾರು ನೂರು ಎಕರೆ ಗೈರನೆ ಇರೋಕ್ಕಾಗಲೇ ಇಲ್ಲಿ ಮಾಡೋದು ಒಂದು ಸ್ವಲ್ಪ ನಮ್ಗೆ ಯಾಕೋ ಸಮಸ್ಯೆ ಅನ್ಸಾಕತೈತ್ರಿ. ಇದು ಪರಿಸರ ಮಾಲಿನ್ಯಕ್ಕೆ ಮಾಲಿನ್ಯ ಮಾಡುವಂಥ ದೃಷ್ಟಿಕೋನದಲ್ಲಿ ಅವ್ರ ಕಾರ್ಯಕ್ರಮ ಮಾಡಕತ್ತಾರ ಅನ್ನೋ ಒಂದು ಒಂದು ಕೊರಗು ನನಗೆ ಬರಾಕತೈತ್ರಿ. ನಮ್ಮ ಪೂರ್ವಜರ ಕಾಲದಿಂದನೂ ಕುರಿ ಮೇಯಿಸುವಕ ಜಾಗ ಅದಷ್ಟೇ ಐತ್ರಿ. ಆ ಜಾಗದಾಗ ಈಗ ಆಲ್ರೆಡಿ ತ್ಯಾಜ್ಯ ವಸ್ತುಗಳು ವಿಲೇವಾರಿ ಘಟಕಕ್ಕೆ ಐದು ಎಕರೆ ಭೂಮಿಯನ್ನು ನಮ್ಮ ಪಂಚಾಯತಿ ಅವರು ಅಂಡರ್ಟೇಕಿಂಗ್ ಮಾಡ್ಕೊಂಡಾರ್ರಿ. ಅದೇ ರೀತಿಯಾಗಿ ಪಶುಸಂಗೋಪನೆ ಇಲಾಖೆದವರು, ಇದನ್ನು ವೆಟರ್ನರಿ ಡಿಪಾರ್ಟ್ಮೆಂಟ್ದವರು ಅವರು ಒಂದು ಮೂರು ಎಕರೆ ಸ್ಯಾಂಕ್ಷನ್ ಮಾಡ್ಕೊಂಡಾರ್ರಿ. ಎಸ್ಕಾಮ್ದವರು ಕಟ್ಟಡ ಕಟ್ಟಕ್ಕೆ ಒಂದು ಐದು ಗುಂಟೆ ತೊಗೊಂಡಾರ್ರಿ. ಹೀಗೆ ನಮ್ಮ ಹುಡುಗರಿಗೆ ಕ್ರೀಡಾ ಕ್ರೀಡೆಗೆ ಪ್ರೋತ್ಸಾಹ ಕೊಡೋಕೆ ಗ್ರೌಂಡ್ ಸಕಟ ಇಲ್ರಿ. ನಮಗೆ ಗ್ರೌಂಡು ಬೇಕ್ರಿ ಇಲ್ಲಿ. ಮತ್ತು ಈಗ ಎಲ್ಲ ಸೋಲಾರಿಗೆ ನಾವು ಕೊಟ್ಕೋತ ಹೋದ್ವಿ ಅಂದ್ರೆ ರೀ ನಮ್ಗೆ ಇರೋದು ಗೈರನ್ ಸ್ವಲ್ಪ ಐತ್ರಿ. ಆ ಕಾರಣದಿಂದ ನಾವು ಮನವಿ ಸಲ್ಲಿಸೀವ್ರಿ.
ಈಗ ಮನವಿ ನೀವು ಪಿ ಡಿ ಅವ್ರಿಗೆ ಕೊಟ್ರಿ, ಆ ಮನವಿ ಸ್ವೀಕರಿಸಿಕೊಂಡು ಅವ್ರೇನು ಹೇಳಿಕೆ ಕೊಟ್ರು ತಮಗೆ?
ಹ್ಞೂ ಸರ್. ಅವರು ಆದಷ್ಟು ಬೇಗ ನಾವು ತಹಶೀಲ್ದಾರ್ ಸರ್ ಅವರಿಗೆ ಪುಟಪ್ ಮಾಡ್ತೀವಿ, ಅಲ್ಲೇ ಥರ ಮುಂದೆ ಡಿ ಸಿ ಅವರು ಡಿ ಸಿ ಸರ್ ಅವರಿಗೆ ಕನ್ವಿನ್ಸ್ ಮಾಡುವಂಥ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್. ಮತ್ತು ಅದು ಕೆಲಸ ಸದ್ಯಕ್ಕೆ ಆಗದೇ ಇದ್ದಲ್ಲಿ ನಾವು ಉಗ್ರವಾದ ಹೋರಾಟ ನಮ್ಮ ನಮ್ಮ ಪ್ರಣಯನ ಪಾಟೀಲ್ ಅವರು ಹಾಗೂ ಕುರುಬ ಸಮಾಜದ ಇನ್ನಿತರ ಲೀಡರ್ಗಳನ್ನ ಕರ್ಕೊಂಡು ರಾಯಬಾಗ್ ತಹಶೀಲ್ದಾರ್ ಕಚೇರಿಯವರಿಗೆ ಕಚೇರಿಗೆ ಮುತ್ತಿಗೆ ಹಾಕುವಂಥ ಒಂದು ಮುಂದಿನ ದಿನಮಾನಗಳಲ್ಲಿ ಪ್ರತಿಭಟನೆ ಮಾಡುವುದಿದ್ದೀವಿ.
ತಮ್ಮ ಹೆಸರು?
ಲಕ್ಷ್ಮಣ್ ಮಾರುತಿ.